ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಶ್ರೀತೇಜ್ ಕನ್ನಡ ವ್ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಶುರುವಾಗಿ ಮೂರು ದಿನ ಆಯಿತು ಇವತ್ತಿಗೆ. ಸೊ ನನಗೆ ಫಸ್ಟ್ ಡೇ, ಸೆಕೆಂಡ್ ಡೇ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನದ್ದು ಒಟ್ಟಿಗೆ ವಿಡಿಯೋನ ಅಪ್ಲೋಡ್ ಮಾಡ್ತಿ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಾವು ಯಾವ ಥರ ಈ ನವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ ಅಂತ ನೋಡಿ. ಮೊದಲನೇ ದಿನ ಶೈಲಪುತ್ರಿನ ಆರಾಧನೆ ಮಾಡ್ತೀವಿ, ಶೈಲಪುತ್ರಿ ದೇವಿನ. ಅಂದರೆ ನಮ್ಮ ಭಾರತದಲ್ಲಿ, ಭಾರತದಾದ್ಯಂತ ಈ ನವರಾತ್ರಿಯನ್ನು ಅತಿ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ, ಅತಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ನವರಾತ್ರಿಯ ಮೊದಲ ದಿನ ಹಳದಿ ಬಣ್ಣ ಇರುತ್ತೆ. ಹಳದಿ ಬಣ್ಣದ ಸ್ಯಾರಿನ ಉಟ್ಕೊಂಡು ನಾವು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಟ್ವಿ. ಅವತ್ತೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇದು ಸೆಕೆಂಡ್ ಡೇ, ಅಂದರೆ ಎರಡನೇ ದಿನದ್ದು. ಎರಡನೇ ದಿನ ನಾನು ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ಬಿಟ್ಟು ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾನು ರೆಡಿ ಆಗಬೇಕು ಅಂತ ಹೋಗ್ತಾಯಿದ್ದೆ. ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ದೇವಿನ ಆಚರಣೆ ಮಾಡ್ತೀವಿ. ಅಂದರೆ ದುರ್ಗಾ ಮಾತೆನೇ ಅಂದರೆ ಒಂಬತ್ತು ಅವತಾರಗಳನ್ನು ತಾಳಿ ಒಂದೊಂದು ರೂಪದಲ್ಲಿ ಕಾಣಿಸ್ತಿರ್ತಾಳೆ. ಇವತ್ತು ಎರಡನೇ ದಿನ ಇರೋದ್ರಿಂದ ಬ್ರಹ್ಮಚಾರಿಣಿಯಾಗಿ ತನ್ನ ಅವತಾರನ ತಾಳಿರ್ತಾಳೆ. ಅವತ್ತು ಅವಳಿಗೆ ಹಸಿರು ಸೀರೆನ ಹಾಕಿ ಅಲಂಕಾರ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಎರಡನೇ ದಿನ ಹಸಿರು ಬಣ್ಣದ ಸ್ಯಾರಿನ ವೇರ್ ಮಾಡ್ಕೊಳ್ತೀವಿ. ಅಂದರೆ ಹಸಿರು ಬಣ್ಣದ ಸ್ಯಾರಿನ ಉಟ್ಕೊಂಡ್ಬಿಟ್ಟು ದೇವರಿಗೆಲ್ಲ ಹೋಗಿ ಬನ್ನಿ ಮಾತಾಗ ಹೋಗಿ ಪೂಜೆ ಮಾಡ್ಕೊಂಡ್ಬರ್ತೀವಿ. ನಾನು ಹಾಗೆ ಇಲ್ಲಿ ಹಸಿರು ಕಲರ್ ಸ್ಯಾರಿನ ತೊಗೊಳ್ಬೇಕು ಅಂತ ಹಸಿರು ಕಲರ್ ಸ್ಯಾರಿನ ವೇರ್ ಮಾಡ್ಕೊಳ್ತಾ ಇದ್ದೆ. ಫೈನಲಾಗಿ ಈ ಥರ ರೆಡಿ ಆಗಿಬಿಟ್ಟೆ. ನನಗೆಲ್ಲ ಸ್ಯಾರಿ ಜಾಸ್ತಿ ಚೆನ್ನಾಗಿ ವೇರ್ ಮಾಡೋಕ್ಕೆ ಬರಲ್ಲ. ಆಲ್ಮೋಸ್ಟ್ ಅಲ್ಲಿ ಹಬ್ಬ ಹಬ್ಬ ಇದ್ದಾಗ ಅಷ್ಟೇ ಸ್ಯಾರಿ ವೇರ್ ಮಾಡೋದಲ್ವ, ಹಾಗಾಗಿ ನಾನು ಸ್ವಲ್ಪ ತಕ್ಕ ಮಟ್ಟಿಗೇನೋ ಸ್ಯಾರಿನ ವೇರ್ ಮಾಡ್ಕೊಂಡ್ಬಿಟ್ಟೆ. ಸ್ಯಾರಿನ ವೇರ್ ಮಾಡಿಕೊಂಡು ಗ್ರೀನ್ ಕಲರ್ ಬಳೆನ ಹಾಕ್ಕೊಂಡು ದೇವ್ರಿಗೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡಿಟ್ಟಿರ್ತೀವಿ. ಈ ಹಬ್ಬ ಬಂತು ಅಂದ್ರೇ ಒಂಥರ ಖುಷಿ. ಮಾರ್ನಿಂಗ್ ಎಷ್ಟೇ ಕಷ್ಟ ಇದ್ರೂ ಮಾರ್ನಿಂಗ್ ಎದ್ದುಬಿಟ್ಟು ಎಲ್ಲರೂ ಓಣಿ ಅಂದರೆ ನಮ್ಮ ಏರಿಯಾದ ಜನ ಎಲ್ಲ ಕೂಡಿಕೊಂಡು ಅಂದರೆ ಬನ್ನಿ ಮಾತಾಗ ಹೋಗಿ ಪೂಜೆ ಮಾಡ್ಕೊಂಡು ಬರೋದಂದರೆ ಒಂಥರ ಖುಷಿ. ನಿಮ್ದು ರೆಡಿ ಆಯಿತಾ, ನಿಮ್ದು ಆಯಿತಾ ಅಂತ ಕೇಳ್ಕೊಂಡ್ಬಿಟ್ಟು ಎಲ್ಲರೂ ಕೂಡಿ ಹೋಗ್ತೀವಿ. ಕೂಡಿ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಮ್ಮ ಪಕ್ಕದಲ್ಲೇ ಇರೋ ದುರ್ಗಾ ಮಾತೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ನಾನು ಹಾಗಾಗಿ ಎಲ್ಲ ಇದನ್ನೆಲ್ಲ ನೈಟನ್ನೇ ರೆಡಿ ಮಾಡಿಟ್ಟಿರ್ತೀವಿ. ಮಾರ್ನಿಂಗ್ ಎದ್ದ ತಕ್ಷಣ ದೀಪನೆಲ್ಲ ಹಚ್ಕೊಂಡ್ಬಿಟ್ಟು ದೇವ್ರಿಗೆ ಹೋಗ್ತೀವಿ. ಇದರಲ್ಲೆಲ್ಲ ಇರುತ್ತೆ ಅಕ್ಕಿ ಆಗಲಿ ನೈವೇದ್ಯ ಎಲ್ಲನೂ ಇರುತ್ತೆ. ಕ್ಯಾರಿ ಬ್ಯಾಗ್ಲೆಲ್ಲ ಓದಿ ಇಟ್ಕೊಂಡು ಹೋಗಿರ್ತೀವಿ. ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ತೀವಿ. ಇದು ನಮ್ಮ ಮನೆ ಹತ್ರನೇ ಇದೆ ಬನ್ನಿ ಮರ. ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗೆ ಏನು ಬೇಡಿಕೆ ಇರುತ್ತಲ್ಲ ಅದನ್ನು ನಾವು ಸಂಕಲ್ಪ ಮಾಡಿಕೊಂಡು ಈ ಥರ ಮಾರ್ನಿಂಗ್ ಎದ್ದು ಆರು ಗಂಟೆ ಒಳಗಾಗಿ ಬನ್ನಿ ಪೂಜೆನ ಬನ್ನಿ ಮರನ ಪೂಜೆ ಮಾಡಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಏನು ಈ ಬಯಕೆಗಳು ಈಡೇರುತ್ತೆ ಅಂತ ಹಿರಿಯರ ನಂಬಿಕೆ. ಅಂದರೆ ಈ ಟೈಮಲ್ಲಿ ಎಲ್ಲ ದೇವಾನು ದೇವತೆಗಳು ಬನ್ನಿ ಮರದಲ್ಲಿ ವಾಸವಾಗಿರ್ತಾರಂತೆ, ನೆಲೆಸಿರ್ತಾರಂತೆ. ಅದು ಹಾಗಾಗಿ ಹಿರಿಯರ ನಂಬಿಕೆಗಳು. ಹಾಗಾಗಿ ನಾವು ಅದನ್ನೇ ಪಾ ಏನದು ಅನುಸರಿಸ್ತಾ ಬರ್ತಾ ಇದ್ದೀವಿ. ಆರು ಗಂಟೆಯೊಳಗಾಗಿ ನಮ್ಮದು ಬನ್ನಿ ಮರದ ಪೂಜೆ ಎಲ್ಲ ಮುಗೀತು. ಅದನ್ನು ಮುಗಿಸ್ಕೊಂಡ್ಬಿಟ್ಟು ನಾವು ನಮ್ಮ ಏರಿಯಾಕ್ಕೆ ಹತ್ತಿರನೇ ಇರೋ ದುರ್ಗಾ ಮಾತಾ ಟೆಂಪಲ್ ಇದೆ, ಅಲ್ಲಿ ಹೋಗಿಬಿಟ್ಟು ಅಲ್ಲಿ ನಮಸ್ಕಾರ ಮಾಡ್ಕೊಳ್ತೀವಿ. ನಾವು ಈ ಥರ ನವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ. ನೀವು ಯಾವ ಥರ ನವರಾತ್ರಿ ಹಬ್ಬನ ಆಚರಣೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೀವು ಇದೇ ಥರ ಆಚರಣೆ ಮಾಡ್ತೀರಾ ಅಥವಾ ಬೇರೆ ಥರ ಆಚರಣೆ ಮಾಡ್ತೀರಾ ಅಂತ. ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ನಾವೆಲ್ಲ ಸಿಂಪಲ್ಲಾಗಿ ಆಚರಣೆ ಮಾಡ್ತೀವಿ. ದೀಪಾರಾಧನೆ ಇಲ್ಲ ನಮ್ಮ ಮನೇಲಿ, ಘಟಸ್ಥಾಪನೆ ಎಲ್ಲ ಮಾಡಲ್ಲ. ಹಾಗಾಗಿ ನಾವು ಬನ್ನಿ ಬನ್ನಿ ಮರದ ಪೂಜೆ ಅಷ್ಟೇ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರೋ ದುರ್ಗಾದೇವಿ ಟೆಂಪಲ್ಗೆ ಹೋಗಿ ಪೂಜೆ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ನಾವು ಈ ಥರ ಎಲ್ಲ ನವರಾತ್ರಿ ಹಬ್ಬನ ಆಚರಣೆ ಮಾಡ್ತೀವಿ. ನೀವು ಯಾವ ಥರ ನವರಾತ್ರಿ ಹಬ್ಬನ ಆಚರಣೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಮೂರು ಯಾವುದು ಅಂತ ಕಮೆಂಟ್ ಮಾಡಿ. ಲಾಸ್ಟಿಗೆ ನಾನು ಫೈನಲ್ ಆಗಿ ಈ ಥರ ರೆಡಿಯಾಗಿಬಿಟ್ಟಿದ್ದೆ. ಸ್ವಲ್ಪ ಫೋಟೋ ಹುಚ್ಚು ನನಗೆ ಜಾಸ್ತಿ, ಹೀಗಾಗಿ ಸ್ವಲ್ಪ ಫೋಟೋ ಗಿಟೋ ಎಲ್ಲ ತೆಗೆಸ್ಕೊಂಡ್ಬಿಟ್ಟು ನೈಟೆಲ್ಲ ದಾಂಡಿಯಾ ಆಡೋಕ್ಕೆ ಹೋಗಿದ್ವಿ. ನಾವು ಇದೇ ವರ್ಷ ದಾಂಡಿಯಾ ಆಡೋಕ್ಕೆ ಶುರು ಮಾಡಿದ್ವಿ ಅಲ್ಲ, ಹಾಗಾಗಿ ನಮಗೆ ಯಾವುದೂ ಪ್ರಿಪ್ರೇಷನ್ ಇರಲಿಲ್ಲ. ಸ್ವಲ್ಪ ಲೈಟಾಗಿ ಆಡ್ಕೊಂಡು ಆಡ್ಕೊಂಡ್ರು ಆಯ್ತಂತ ಈ ಥರ ಸಿಂಪಲ್ಲಾಗಿಯೇ ಸ್ಟೆಪ್ ಹಾಕ್ಕೊಂಡ್ಬಿಟ್ವಿ. ಇದು ಮೂರನೇ ದಿನದ್ದು. ಮೂರನೇ ದಿನದ ಚಂದ್ರಘಂಟ ದೇವಿನ ಆರಾಧನೆ ಮಾಡ್ತೀವಿ. ಅವತ್ತು ಗ್ರೇ ಕಲರ್ ಸ್ಯಾರಿ ಇರುತ್ತಲ್ಲ ಮೂರನೇ ದಿನದ ದಿವಸ, ಹಾಗಾಗಿ ನಾನಿಲ್ಲಿ ಗ್ರೇ ಕಲರ್ ಸ್ಯಾರಿನ ವೇರ್ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬನ್ನಿ ಗಿಡದ ಪೂಜೆನೆಲ್ಲ ಮುಗಿಸ್ಕೊಂಬಿಟ್ಟು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ. ಇವರು ನಮ್ಮ ಮನೆ ಪಕ್ಕದಲ್ಲಿರೋರು. ನಾವಿಬ್ಬರು ಸೇಮ್ ಸ್ಯಾರಿನ ವೇರ್ ಮಾಡಿದ್ವಿ, ಹಾಗಾಗಿ ಇಬ್ಬರು ಕೂಡಿ ಫೋಟೋ ತೆಗೆಸ್ಕೊಂಡ್ಬಿಟ್ಟಿವಿ. ಇವರೆಲ್ಲ ನಮ್ಮ ಸ್ಟೂಡೆಂಟು, ಅಲ್ಲೇ ಬಂದಿರ್ತಾರೆ ಡೈಲಿ. ಅವರೆಲ್ಲ ಟೀಚರ್ ಟೀಚರ್ ಅಂದರು ಅವ್ರ ಜೊತೆನೂ ಒಂದು ಫೋಟೋ ತೆಗೆಸ್ಕೊಂಡ್ಬಿಟ್ಟೆ. ಸೊ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸೊ ನಮಗೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನನ್ನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you all.